ಶ್ರೀಕಾಕುಳಂನಲ್ಲಿ ಕಾಲ್ತುಳಿತದ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 9 ಮಂದಿ ಸಾವನ್ನಪ್ಪಿದ್ದಾರೆ, ಹಲವರಿಗೆ ಗಾಯವಾಗಿದೆ. 9 ಜನ ಸಾವನ್ನಪ್ಪಿದ್ದಾರೆ, ಹಲವರು ಗಾಯಗೊಂಡಿದ್ದಾರೆ. ಕಾಶಿ ಬುಗ್ಗ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ನಡೆದಿರುವಂಥ ದುರ್ಘಟನೆ ಇದು. ಏಕಾದಶಿ ಹಿನ್ನೆಲೆ ದರ್ಶನಕ್ಕೆ ಹಲವಾರು ಭಕ್ತರು ಬಂದಿದ್ದರು. ಏಕಾದಶಿಯ ಕಾರಣಕ್ಕಾಗಿ ಹಲವಾರು ಭಕ್ತರು ಬಂದಿದ್ದರು. srikakulam ದೇವಸ್ಥಾನ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ದೇಶದ ಅನೇಕ ಭಾಗಗಳಿಂದಲೂ ಬರ್ತಾರೆ. ಮೃತರ ಕುಟುಂಬಸ್ಥರಿಗೆ ಈಗ ಸಿಎಂ ಚಂದ್ರಬಾಬು ನಾಯ್ಡು ಸಂತಾಪವನ್ನು ಸೂಚಿಸಿದ್ದಾರೆ. srikakulam ದೇವಸ್ಥಾನ andhra pradesh ದಲ್ಲಿ ಬರುತ್ತೆ. ದುರಂತದಲ್ಲಿ ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಮೃತರ ಕುಟುಂಬಸ್ಥರಿಗೆ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಸಂತಾಪ ಸೂಚಿಸಿದ್ದಾರೆ. ಜೊತೆಗೆ ಪರಿಹಾರದ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. 9 ಜನ ಸಾವನ್ನಪ್ಪಿದ್ದಾರೆ. ನೋಡಿ, ನಿಜಕ್ಕೂ ಕೂಡ ಇಂಥ ಸಂದರ್ಭದಲ್ಲಿ ಏಕಾದಶಿ ಅಥವಾ ವಿಶೇಷ ದಿನಗಳಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ಮಾಡಿಕೊಂಡು ಇರಬೇಕಾಗತ್ತೆ. ಬಟ್ ಇಲ್ಲಿ ಹಾಗಾಗಿಲ್ಲ. ಸೊ ಹೀಗಾಗಿ ಕಾಲ್ತುಳಿತ ಸಂಭವಿಸಿದೆ. ಇದೊಂದು ಸ್ಟಾಂಪೇಡ್. ಯಾಕಂತ ಹೇಳಿದ್ರೆ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅತಿ ದೊಡ್ಡ ಸ್ಟಾಂಪೇಡ್ ಆಗಿ 11 ಜನ ಮೃತಪಟ್ಟಾಗಲೂ ನಾವು ಎಚ್ಚೆತ್ಕೊಂಡಿಲ್ಲ. ತಮಿಳುನಾಡಿನಲ್ಲಿ ನಟ ವಿಜಯ್ ತನ್ನ ಪಕ್ಷದ ಪರವಾಗಿ ರ್ಯಾಲಿ ಮಾಡುವಂಥ ಸಂದರ್ಭದಲ್ಲಿ 40ಕ್ಕೂ ಹೆಚ್ಚು ಜನ ಮೃತಪಟ್ಟಾಗಲೂ ನಾವು ಎಚ್ಚೆತ್ಕೊಂಡಿಲ್ಲ. ಈಗ srikakulam ದೇವಸ್ಥಾನದಲ್ಲಿ ಏಕಾದಶಿಯ ಪ್ರಯುಕ್ತ ಮತ್ತೊಂದು ಸ್ಟ್ಯಾಂಪೇಡ್, ಮತ್ತೊಂದು ಕಾಲ್ತುಳಿತ ಆಗಿದೆ. ಈ ಕಾಲ್ತುಳಿತಕ್ಕೆ ಇನ್ನೆಷ್ಟು ಬಲಿಯಾಗಬೇಕು ಅನ್ನೋದು ಅದು ಪ್ರಶ್ನೆಯಾಗೆ ಕಾಡ್ತಾ ಇದೆ, ಪ್ರಶ್ನೆಯಾಗೆ ಮೂಡ್ತಾ ಇದೆ. ಮೃತರ ಕುಟುಂಬಸ್ಥರಿಗೆ ಮುಖ್ಯಮಂತ್ರಿಗಳು, ಅಲ್ಲಿನ ಮುಖ್ಯಮಂತ್ರಿ, andhra pradesh ದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಪರಿಹಾರದ ಭರವಸೆಯನ್ನು ಕೊಟ್ಟಿದ್ದಾರೆ. 9 ಮಂದಿ ಸಾವಾಗಿದೆ, ಹಲವರಿಗೆ ಗಾಯವಾಗಿದೆ. ಸೊ ಹೀಗಾಗಿ ಕಾಶಿ ಬುಗ್ಗ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ಒಂದು ರೀತಿ ಸೂತಕದ ಛಾಯೆ ಆವರಿಸಿದೆ. ಮೃತರ ಕುಟುಂಬಸ್ಥರ ಪೋಷಕರು, ಅವರ ಕುಟುಂಬ ನಿಜಕ್ಕೂ ಕೂಡ ಇಡೀ ಕುಟುಂಬವೇ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಏಕಾದಶಿಯ ಪ್ರಯುಕ್ತ ವೆಂಕಟೇಶ್ವರನ ದರ್ಶನಕ್ಕೆ ಹೋದಂಥವರು ವಾಪಸ್ ಬಂದಿಲ್ಲ. ವೆಂಕಟೇಶ್ವರನ ದರ್ಶನ ಸಿಗದೆ ಸಿಕ್ಕಿದೆಯೋ ಸಿಕ್ಕಿಲ್ವೋ, ಬಟ್ ಇಲ್ಲಿ ಅವರು ಜೀವಂತವಾಗಂತೂ ಉಳಿದಿಲ್ಲ. ಸೊ ಹೀಗಾಗಿ ಅಲ್ಲಿನ ಜನರ ಆಕ್ರೋಶ ಜೊತೆಗೆ ಅವರ ನೋವಿನ ಕಟ್ಟೆ ಯಾರೂ ಕೂಡ ಸಮಾಧಾನ ಮಾಡದ ಹಂತಕ್ಕೆ ತಲುಪಿದೆ.
srikakulam ದೇವಸ್ಥಾನದಲ್ಲಿ ಸಂಭವಿಸಿರುವಂಥ ದುರಂತ ಚಿಕ್ಕದಲ್ಲ. ಯಾಕಂತ ಹೇಳಿದ್ರೆ ಈ ಕಾಲ್ತುಳಿತದ ಪ್ರಕರಣದಲ್ಲಿ ಒಟ್ಟು 9 ಜನ ಬಲಿಯಾಗಿದ್ದಾರೆ, ಇನ್ನು ಅನೇಕರು ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳಿ ಅಲ್ಲಿ ಹೇಳ್ತಾ ಇದ್ದಾರೆ. ಅನೇಕ ಜನ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಇನ್ನೂ ಕೂಡ ಅನೇಕರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಗಾಯಗೊಂಡಿರುವಂಥವರಿದ್ದಾರಲ್ಲ, ಅವರಿಗೆ ಸೂಕ್ತವಾದ ಚಿಕಿತ್ಸೆ ಸಿಗದೆ ಪರದಾಡುವಂಥ ಸ್ಥಿತಿ ಇದೆ. andhra pradesh ದ ಶ್ರೀಕಾಕುಳಂನ ಕಾಶಿಬುಗ್ಗದಲ್ಲಿರುವಂಥ ವೆಂಕಟೇಶ್ವರ ದೇವಸ್ಥಾನ ನೀವು ನೋಡ್ತಾ ಇದ್ದೀರಲ್ಲ, ಇದು ಸಂಭವಿಸಿ ಹಲವಾರು ಜನ ಮೃತಪಟ್ಟಿದ್ದಾರೆ. ಹೇಳಿ ಕೇಳಿ ಇವತ್ತು ಏಕಾದಶಿಯ ಕಾರಣಕ್ಕಾಗಿ ಭೇಟಿ ಕೊಟ್ಟಿದ್ದರು.
ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಈ ದುರಂತದಲ್ಲಿ ಭಕ್ತರ ಸಾವಿನ ಸಂಖ್ಯೆ ಇದು ನಿಜಕ್ಕೂ ಕೂಡ ಹೃದಯ ವಿದ್ರಾವಕ ಆಗಿದೆ ಅಂತ ಅವರು ತಿಳಿಸಿದ್ದಾರೆ. ಮಾತ್ರವಲ್ಲದೆ ಸೂಕ್ತ ಪರಿಹಾರದ ಜೊತೆಗೆ ಚಿಕಿತ್ಸೆಯನ್ನು ಕೂಡ ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ನಾನು ಮಾಡಿದ್ದೇನೆ ಅಂತ ಹೇಳಿ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಜೊತೆಗೆ ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೂ ಕೂಡ ಮಾಹಿತಿಯನ್ನು, ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದಾರೆ. ಆಂಧ್ರದ CMO ಕಚೇರಿಯ ಹೇಳಿಕೆ ಪ್ರಕಾರ ಅಲ್ಲಿ ಏಕಾದಶಿ ಇತ್ತು. ಏಕಾದಶಿಯ ಕಾರಣಕ್ಕಾಗಿ ದೇವಾಲಯದಲ್ಲಿ ದೊಡ್ಡ ಜನಸಮೂಹ ಜಮಾಯಿಸಿತ್ತು. ಈ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಕಾಲ್ತುಳಿತಕ್ಕೆ ನಿಖರವಾಗಿ ಯಾಕಂತ ಹೇಳಿದ್ರೆ ಅಲ್ಲಿ ಪೊಲೀಸರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಿರ್ವಹಿಸಬೇಕಾಗಿತ್ತು ಅಥವಾ ನಿಯೋಜಿಸಬೇಕಾಗಿತ್ತು. ಸರತಿ ಸಾಲಿನಲ್ಲಿ ನಿಂತು ಭಕ್ತರನ್ನು ಕಳಿಸಬೇಕಾಗಿತ್ತು. ಬಟ್ ಇಲ್ಲಿ ಯಾಕೆ ಇಂಥ ಅವ್ಯವಸ್ಥೆ ಸಂಭವಿಸಿದೆ ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ಸದ್ಯಕ್ಕಂತೂ ಪೊಲೀಸರು ಸದ್ಯಕ್ಕಂತೂ ಅಲ್ಲಿನ ಅಧಿಕಾರಿಗಳ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ, ಯಾವ ಕಾರಣಕ್ಕಾಗಿ ಈ ಘಟನೆ ಸಂಭವಿಸಿದೆ ಅಂತ ಹೇಳಿ. ಇನ್ನು ಈ ಕಾಶಿಬುಗ್ಗ ವೆಂಕಟೇಶ್ವರ ದೇವಸ್ಥಾನ ಇದೆಯಲ್ಲ, ಏಕಾದಶಿಯ ಕಾರಣಕ್ಕಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದರು. ಆದರೆ ಜನ ನೂಕು ನುಗ್ಗಲು ಜಾಸ್ತಿ ಆಗ್ತಾ ಹೋಯಿತು. ಅಲ್ಲಿ ಉಸಿರಾಟದ ಸಮಸ್ಯೆ ಜಾಸ್ತಿ ಆಯಿತು. ಯಾಕಂತ ಹೇಳಿದ್ರೆ ಕಾಲು ತುಳಿತದಲ್ಲಿ ಅನೇಕರು ಸಾವನ್ನಪ್ಪೋದು ಎರಡು ಕಾರಣಕ್ಕಾಗಿ. ಒಂದು ಬಲವಾದ ತುಳಿತ, ಮತ್ತೊಂದು ಉಸಿರುಗಟ್ಟುವಿಕೆ, ಸಫೊಕೇಶನ್ ಆಗಿಬಿಡುತ್ತೆ, ಉಸಿರಾಟ ಇರೋದಿಲ್ಲ. ಇನ್ನೊಂದು ಭಯ, ಆತಂಕದ ಮಧ್ಯೆ ಅವರು ಪ್ರಾಣವನ್ನು ಕಳೆದುಕೊಳ್ತಾರೆ. ಸೊ ಅಲ್ಲಿ ಸರಿಯಾದ ರೀತಿಯಲ್ಲಿ ನಿಯಂತ್ರಿಸುವ ವ್ಯವಸ್ಥೆ ಇರಲಿಲ್ವೇನೋ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹೀಗಾಗಿ ಆಂಧ್ರದ CM Chandrababu Naidu, DCM Pavan Kalyan ಇಬ್ಬರೂ ಕೂಡ ಆಸ್ತಿಕರಾಗಿದ್ದಾರೆ. ಹಿಂದೂ ಧರ್ಮದ ಬಗ್ಗೆ ಶ್ರದ್ಧೆ, ನಂಬಿಕೆ ಮತ್ತು ಭಕ್ತಿಯನ್ನು ಕೂಡ ಅವರು ಹೊಂದಿದ್ದಾರೆ. ಇಂಥ ಘಟನೆಗಳು ನಡೆಯೋಕೆ ಯಾವುದೇ ರೀತಿಯ ಅವ್ಯವಸ್ಥೆಯಂತೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಬಟ್ ಈ ಘಟನೆ ನಡೆದಿರೋದು ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. 9 ಜನ ಮೃತಪಟ್ಟಿದ್ದರೆ ಅನೇಕ ಜನ ಇಲ್ಲಿ ಗಾಯಗೊಂಡಿದ್ದಾರೆ. ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸುವ ಕೆಲಸ. ಈ ಕಾಲ್ತುಳಿತ ಸಂಭವಿಸಿದಾಗ ಮಹಿಳೆಯರು, ಮಕ್ಕಳು ಓಡಿ ಹೋಗಿದ್ದಾರೆ. ಮೃತಪಟ್ಟವರಲ್ಲಿ ಮಹಿಳೆಯರು ಮತ್ತು ಮಕ್ಕಳೇ ಹೆಚ್ಚಾಗಿದ್ದಾರೆ ಅನ್ನೋದು ಇನ್ನೂ ನೋವಿನ ಸಂಗತಿ. ಪ್ರಾಣವನ್ನು ಉಳಿಸಿಕೊಳ್ಳೋಕೆ ಭಕ್ತರು ಪರದಾಡಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಆತಂಕ ಕಾಡ್ತಾ ಇದೆ. ಕಾಲ್ತುಳಿತಕ್ಕೆ ಮಹಿಳೆಯರು ಮತ್ತು ಮಕ್ಕಳು ಓಡೋಡಿ ಹೋಗಿದ್ದಾರೆ, ಪ್ರಾಣವನ್ನು ಉಳಿಸಿಕೊಳ್ಬೇಕು ಅಂತ ಹೇಳಿ. ಯಾಕಂದರೆ ಅಲ್ಲಿ ನಿಗದಿತ ಸ್ಥಳದಲ್ಲಿ ಅದರ ಕೆಪಾಸಿಟಿ ಎಷ್ಟಿತ್ತೋ ಅದಕ್ಕಿಂತ ಹೆಚ್ಚು ಜನ ಅಲ್ಲಿ ಸೇರಿದ್ದಾರೆ. ಆ ಕಾರಣಕ್ಕಾಗಿ ಆ ಪರಿಸ್ಥಿತಿಯ ನಿಯಂತ್ರಣ ತತ್ಕ್ಷಣ ಆಗೋದಿಲ್ಲ. ನಾವು ಬೆಂಗಳೂರಿನ ಚಿನ್ನಸ್ವಾಮಿಯ ಸ್ಟ್ಯಾಂಪೇಡನ್ನು ಗಮನಿಸಿದರೆ ವಿಧಾನಸೌಧದ ಮುಂಭಾಗದಲ್ಲಿ ಎಷ್ಟು ಜನ ಜಮಾವಣೆಗೊಂಡಿದ್ದರು. ಅಷ್ಟು ಜನ ಏಕಾಏಕಿಯಾಗಿ ಪಕ್ಕದ ಚಿನ್ನಸ್ವಾಮಿಗೆ ಶಿಫ್ಟ್ ಆದಾಗ ಅವರನ್ನು ನಿಯಂತ್ರಣ ಮಾಡುವಂಥ ವ್ಯವಸ್ಥೆ ಅಲ್ಲಿರಲಿಲ್ಲ. ಸೊ ಈ ಕಾರಣದಿಂದಾಗಿ ಅಂಥ ಘಟನೆ ಸಂಭವಿಸಿತ್ತು. ಇದೀಗ ಅಂಥದ್ದೇ ಮತ್ತಷ್ಟು ಭೀಕರ ದೃಶ್ಯಾವಳಿಗಳನ್ನು ತೋರಿಸುವಂಥ ಈ ಘಟನೆ ನೋಡ್ತಾ ಇದ್ದೀವಿ. ಈ ಘಟನೆ ಸಂಭವಿಸಿದೆ. ಬಟ್ ಅಲ್ಲಿ ಪ್ರಾರ್ಥನೆ ಇಷ್ಟೇ, ಸದ್ಯಕ್ಕೆ ಸಾವನ್ನಪ್ಪಿರುವಂಥವರನ್ನು ವಾಪಸ್ ತೆಗೆದುಕೊಂಡು ಬರೋಕ್ಕಾಗೋದಿಲ್ಲ. ಆದರೆ ಗಾಯಗೊಂಡಿರುವಂಥವರಿಗೆ ಸೂಕ್ತ ಚಿಕಿತ್ಸೆ ಸಿಗಬೇಕಾಗಿದೆ. ಸೂಕ್ತ ಚಿಕಿತ್ಸೆಯಿಂದ ಅವರಿಗೆ ಗುಣಮುಖವಾಗಬೇಕಾಗಿದೆ. ಅದರ ಖರ್ಚು ವೆಚ್ಚವನ್ನು ಕೂಡ ಸರ್ಕಾರ ಭರಿಸುತ್ತೆ ಅಂತ ಈಗಾಗಲೇ ಹೇಳಿದ್ದಾರೆ. ಜೊತೆಗೆ ನೋಡಿ, ಕೇವಲ ಸರ್ಕಾರಿ ಆಸ್ಪತ್ರೆಗಳು ಮಾತ್ರವಲ್ಲದೆ ಬೇರೆ ಬೇರೆ ಆಸ್ಪತ್ರೆಗಳಿಗೂ ಕೂಡ ಗಾಯಾಳುಗಳನ್ನು ಶಿಫ್ಟ್ ಮಾಡಿದ್ದಾರೆ. ಗಾಯಾಳುಗಳನ್ನು ಶಿಫ್ಟ್ ಮಾಡಿ ಅವರಿಗೆ ಪೂರಕವಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ. ಆಗಿರುವಂಥ ಸ್ಥಳೀಯರ ಸಹಾಯವನ್ನು ಕೂಡ ಪಡೆದುಕೊಳ್ಳಲಾಗಿದೆ. ಪೊಲೀಸರು ಇದ್ದಾರೆ, ರಕ್ಷಣೆಗೆ ಸರ್ಕಾರಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅವರನ್ನು ಪ್ರಜ್ಞೆ ಇಲ್ಲದೆ ಬಿದ್ದಿರುವಂಥವರನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಅವರ ಪೋಷಕರು ಮಾಡ್ತಾ ಇದ್ದಾರೆ. ಅಲ್ಲಿರುವಂಥವ್ರು ಅನೇಕ ಜನ ಎದೆಯ ಭಾಗದಲ್ಲಿ ಒತ್ತಿ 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 ಮತ್ತೊಮ್ಮೆ ಉಸಿರಾಟವನ್ನು ತಂದುಕೊಳ್ಳಬಹುದಾ ಎನ್ನುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಕಾಲ್ತುಳಿತದಲ್ಲಿ ಸಾವಿನ ಸಂಖ್ಯೆ 10ಕ್ಕೆ ಏರಿಕೆ ಆಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಹಲವರ ಸ್ಥಿತಿ ಕೂಡ ಗಂಭೀರವಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಏಕಾದಶಿ ದಿನವೇ ವೆಂಕಟೇಶ್ವರನ ದರ್ಶನ ಆದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ, ವೈಕುಂಠ ದರ್ಶನ ಆದ ರೀತಿಯಲ್ಲಿ ಆಗತ್ತೆ ಅಂತ ಹೇಳಿ. ಏಕಾದಶಿಗೂ ವೆಂಕಟೇಶ್ವರನಿಗೂ ಬಹಳ ನಂಟು. ಹೀಗಾಗಿ ವೆಂಕಟೇಶ್ವರನ ದರ್ಶನವನ್ನ ಏಕಾದಶಿಯ ದಿನವೇ ಮಾಡಬೇಕು ಅಂತ ಹೇಳಿ ಅನೇಕರು ಅಂದುಕೊಂಡಿರ್ತಾರೆ. ತಿರುಮಲ ತಿರುಪತಿ ದೇವಸ್ಥಾನದಲ್ಲೂ ಕೂಡ ಅಂಥದ್ದೇ ಭಕ್ತಗಣದ ದೊಡ್ಡ ಸಾಲಿರುತ್ತೆ. ಇಲ್ಲಿಯೂ ಕೂಡ ಶ್ರೀಕಾಕುಳಂನ ದೇವಸ್ಥಾನದಲ್ಲೂ ಕೂಡ ಅಂಥದ್ದೇ ದೊಡ್ಡ ಜನಸಾಗರ ಅಲ್ಲಿ ಆಗಿದೆ. ಆ ಸಂದರ್ಭದಲ್ಲಿ ಪ್ರತಿ ಏಕಾದಶಿಯೂ ಕೂಡ ಇದೇ ರೀತಿ ಜನ ಬರ್ತಾರೆ. ನೋಡಿ, ಸಹಜವಾಗಿ ಏನಾಗುತ್ತೆ, ಯಾವ್ಯಾವ ದೇವಸ್ಥಾನಗಳಿಗೆ ಯಾವ ದಿನದ ಪ್ರಯುಕ್ತ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅನ್ನೋದನ್ನು ಗಮನ ಹರಿಸಬೇಕಾಗತ್ತೆ. ಮೊನ್ನೆಯಷ್ಟೇ ಹಾಸನದಲ್ಲಿ ಹಾಸನಾಂಬೆ ದೇವಸ್ಥಾನದ ದರ್ಶನ, ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ನೀಡುವಂಥ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲೂ ಕೂಡ ಈ ಬಾರಿಯ ಪ್ರತಿ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಗಡಿಬಿಡಿ ಆಗದಂತೆ, ಗಲಿಬಿಲಿ ಆಗದಂತೆ, ತೊಂದರೆ ಆಗದಂತೆ ಸಕಲ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡಿ, VVIP ಪಾಸ್ಗಳನ್ನು ರದ್ದು ಮಾಡಿ, ಖುದ್ದು ಅಲ್ಲಿನ ಸಚಿವ, ಖುದ್ದು ಅಲ್ಲಿನ ಜಿಲ್ಲಾಧಿಕಾರಿ, ಖುದ್ದು ಅಲ್ಲಿನ SP ಮೊಕ್ಕಾಂ ಹೂಡಿ ಯಾವುದೇ ರೀತಿಯ ತೊಂದರೆ ಆಗದಂತೆ. ಯಾಕೆಂದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿರುವಂಥ ನಮ್ಮ ದುರಂತ ಇದೆಯಲ್ಲ, ಅಂಥ ಮರುಕಳಿಸುವಿಕೆ ಇದೆಯಲ್ಲ.